ಮತಕಳ್ಳತನದ ವಿಚಾರಕ್ಕೆ ಸಂಬಂಧಪಟ್ಟಂತೆ rahul gandhi ಆರೋಪ ಮಾಡಿದ್ರು. ಆರೋಪಕ್ಕೆ arvind limbavali ತಿರುಗೇಟು ಕೊಟ್ಟಿದ್ದಾರೆ. ಮನೆಗಳ್ಳತನ ಆಗಿದೆ ಅಂತ ಹೇಳಿ ಮತಗಳ್ಳತನ ಆಗಿದೆ ಅಂತ ಹೇಳಿ ಮಹದೇವಪುರದಿಂದ ಶುರು ಮಾಡಿದ್ದಾರೆ. 2008ರಲ್ಲಿ ಮಹದೇವಪುರ ಕ್ಷೇತ್ರ ಮರು ವಿಂಗಡಣೆಯಾಗಿದೆ. ಮಹದೇವಪುರ ಕ್ಷೇತ್ರದಲ್ಲಿ 4 ಬಾರಿ ಬಿಜೆಪಿ ಗೆದ್ದಿದೆ. ಬಿಜೆಪಿಗೆ ಮತದಾನ ಮಾಡುವವರ ಸಂಖ್ಯೆ ಕ್ಷೇತ್ರದಲ್ಲಿ ಹೆಚ್ಚಿದೆ. ಇದನ್ನು rahul gandhi ಯಾಕೆ ಸಹಿಸ್ತಾ ಇಲ್ಲ ಗೊತ್ತಿಲ್ಲ. ನಾನು ಕೂಡ PPT presentation ಮಾಡ್ತೀನಿ ಅಂತ ಹೇಳಿ ಲಿಂಬಾವಳಿ ಉತ್ತರ ಕೊಟ್ಟಿದ್ದಾರೆ.
ಪುರ ಕ್ಷೇತ್ರದ ಉದಾಹರಣೆಯನ್ನು ಕೊಟ್ಟು ಒಂದು ಲೋಕಸಭೆಯಲ್ಲಿ ಮತಗಳ್ಳತನ ಆಗಿದೆ, ಹೀಗೆ ದೇಶದ 25 ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅಂತ ಮಹದೇವಪುರದಿಂದ ಶುರು ಮಾಡಿದ್ದಾರೆ. 2008ರಲ್ಲಿ ಮಹದೇವಪುರ ಕ್ಷೇತ್ರ ಹೊಸ ಕ್ಷೇತ್ರ ರಚನೆ ಆಯಿತು. ಹಳೆ ವರ್ತೂರು ಕ್ಷೇತ್ರ ಇತ್ತು. 2008ರಿಂದ 4 ಬಾರಿ ಲೋಕಸಭೆ ಅಸೆಂಬ್ಲಿ ಚುನಾವಣೆ ನಡೆದಿದೆ. 4 ಬಾರಿ ಲೋಕಸಭೆ ಚುನಾವಣೆ ನಡೆದಿದೆ. 4 ಬಾರಿ ಅಸೆಂಬ್ಲಿ ಮತ್ತು ಲೋಕಸಭೆ ಭಾರತೀಯ ಜನತಾ ಪಕ್ಷ ಗೆದ್ದಿರೋದು ಇಡೀ ಲೋಕಸಭೆ ಕ್ಷೇತ್ರದಲ್ಲಿ ಮತ್ತು ಮಹದೇವಪುರದಲ್ಲಿ 4 ಬಾರಿ ನಾವು ಬಹುಮತವನ್ನು ಕೊಟ್ಟಿದ್ದೇವೆ. ಅಂದರೆ BJP growth ಅಲ್ಲಿ ನಮ್ಮದು ಗ್ರಾಫ್ ಮೇಲೆ ಹೋಗ್ತಾ ಇದೆ. ಯಾಕೆ rahul gandhi ಅವರಿಗೆ ಅಸಮಾಧಾನ ಆಗಿದೆಯೋ ಗೊತ್ತಿಲ್ಲ ನನಗೆ. ಅದಕ್ಕೆ 2019ರ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಅಂದರೆ ಅವ್ರಿಗೇನು ಲೀಡ್ ಬಂತೋ ಆ ಲೀಡ್ಗಿಂತ ಟೋಟಲ್ ಲೀಡ್ ಮಹದೇವಪುರದಲ್ಲಿ ಆಬ್ವಿಯಸ್ಲಿ ಜಾಸ್ತಿ ಮತಗಳನ್ನು ನಾವು ಕೊಟ್ಟಿದ್ವಿ, ಲೀಡ್ ಕೊಟ್ಟಿದ್ವಿ. 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುಂದಿತ್ತು. ಮಹದೇವಪುರದಲ್ಲಿ ಮಾತ್ರ ಬಿಜೆಪಿಗೆ ಅಧಿಕ ಮತಗಳನ್ನು ಗೆದ್ದಿದ್ದಾರೆ. ಮಹದೇವಪುರ ಕ್ಷೇತ್ರದ ಉದಾಹರಣೆಯನ್ನು ಕೊಟ್ಟು ಒಂದು ಲೋಕಸಭೆಯಲ್ಲಿ ಮತಗಳ್ಳತನ ಆಗಿದೆ, ಹೀಗೆ ದೇಶದ 25 ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅಂತ ಮಹದೇವಪುರದಿಂದ ಶುರು ಮಾಡಿದ್ದಾರೆ. 2008ರಲ್ಲಿ ಮಹದೇವಪುರ ಕ್ಷೇತ್ರ ಹೊಸ ಕ್ಷೇತ್ರ ರಚನೆ ಆಯಿತು. ಹಳೆ ವರ್ತೂರು ಕ್ಷೇತ್ರ ಇತ್ತು.
ಲೋಕಸಭೆ ಚುನಾವಣೆ ವೇಳೆ ನಡೆದಂತಹ ಅಕ್ರಮದ ಬಗ್ಗೆ rahul gandhi ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗಕ್ಕೆ 5 ಪ್ರಶ್ನೆಗಳನ್ನು ಕೇಳಿದ್ದಾರೆ rahul gandhi. ಇವತ್ತು ಆಯೋಗದ ಮುಂದೆ ಪ್ರಮುಖವಾದ ಪ್ರಶ್ನೆಗಳನ್ನು ಇಟ್ಟಿದ್ದಾರೆ. 5 ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಹೇಳಿ CCI ಮುಂದೆ ಆಗ್ರಹ ಮಾಡಿದ್ದಾರೆ. ಏನದು ಪ್ರಶ್ನೆಗಳು ಅಂತ ನೋಡೋದಾದರೆ, ಮೊದಲ ಪ್ರಶ್ನೆ ಹಿಂಗಿದೆ.
ಡಿಜಿಟಲ್ ಯಾಕೆ ನೀಡ್ತಾ ಇಲ್ಲ? ಡಿಜಿಟಲ್ ದಾಖಲೆಯನ್ನು ನೀವು ಯಾಕೆ ಕೊಡ್ತಾ ಇಲ್ಲ? ಮತದಾರರ ಪಟ್ಟಿಯಲ್ಲಿ ಯಾಕೆ ಅಕ್ರಮ ಎಸಗಿದ್ದೀರಿ? BJP agent ರೀತಿಯಲ್ಲಿ ಯಾಕೆ ನಡೆದುಕೊಳ್ತಾ ಇದ್ದೀರಿ? ವಿರೋಧ ಪಕ್ಷಗಳನ್ನು ಯಾಕೆ ಬೆದರಿಸ್ತಾ ಇದ್ದೀರಿ? ಯಾಕೆ ವಿಡಿಯೋ ದೃಶ್ಯಗಳನ್ನು ಡಿಲೀಟ್ ಮಾಡಿದ್ದೀರಿ ಅಂತ ಹೇಳಿ ಕೇಳಿದ್ದಾರೆ.
Namaskar. To the Election Commission of India, instead of threatening us, threatening me, answer these 5 questions. Number 1, why are you not giving voter lists in digital machine readable format to the people of India? Number 2, why are you destroying video evidence? Number 3, why is ECI committing massive fraud in the voter lists? Number 4, why is ECI threatening opposition instead of answering our questions? And finally, why is ECI behaving like an agent of the BJP? Namaskar. To the Election Commission of India, instead of threatening us, threatening me, answer these 5 questions. Number 1, why are you not giving voter lists in digital machine readable format to the people of India? Number 2, why are you destroying video evidence? Number 3, why is ECI committing massive fraud in the voter lists? Number 4, why is ECI threatening opposition instead of answering our questions? And finally, why is ECI behaving like an agent of the BJP? Namaskar. To the Election Commission of India.